ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪೆಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಲಾಂಗ್ ಹೇರು, ಹಾಗೆ ಕಪ್ಪಾಗಿರುವಂಥ ಕೂದಲು, ಉದ್ದವಾಗಿ ದಟ್ಟವಾಗಿರುವಂಥ ಕೂದಲು ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಕೂಡ ಸಖತ್ತು ಇಷ್ಟ. ಹಾಗೆ ಕೂದಲು ಕೂಡ ನಮ್ಮ ಒಂದು ಲುಕ್ಕನ್ನ ಚೇಂಜ್ ಮಾಡುತ್ತೆ. ನಮ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀವಿ ಅಂದರೆ hair ಚೆನ್ನಾಗಿದ್ದರೆ ಖಂಡಿತ ನಾವು ತುಂಬ ಚೆನ್ನಾಗಿ ಕಾಣಿಸ್ತೀವಿ. ಇವತ್ತಿನ ಒಂದು ವ್ಲಾಗಲ್ಲಿ ಹೆಲ್ದಿಯಾಗಿ ಸ್ಮೂತಾಗಿ ಕಪ್ಪಾದಂಥ ಕೂದಲನ್ನು ಹೇಗೆ ಮಾಡ್ಕೊಳ್ಬೋದು ಹೋಮ್ ರೆಮಿಡಿಯಿಂದ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸಲ ಟ್ರೈ ಮಾಡಿ. ಮೊದಲನೇದಾಗಿ 1 ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಇದು ನಮ್ಮ ಕೂದಲನ್ನು ಸಾಫ್ಟ್ ಮಾಡುತ್ತೆ. ಹಾಗೆ 1 ಸ್ಪೂನಷ್ಟು ಕಲೋಂಜಿ ತೊಗೊಂಡಿದ್ದೀನಿ, ಅಂದರೆ ಬ್ಲ್ಯಾಕ್ ಸೀಡ್ಸ್ ಅಂತ ಕೂಡ ಕರೀತಾರೆ. ಇದು ಕೂಡ ನಮ್ಮ ಕೂದಲನ್ನು ಕಪ್ಪು ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ 1 ಸ್ಪೂನಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಇದು ಕೂದಲು ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ 1 ಸ್ಪೂನಷ್ಟು ಅಗಸೆ ಬೀಜ ತೊಗೊಂಡಿದ್ದೀನಿ. ಇದು ಏನು ಮಾಡುತ್ತೆ ಅಂದರೆ ಕೂದಲನ್ನ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಏನಾದರೂ ಬುಡದಲ್ಲಿ ಏನಾದರೂ ತಲೆ ಬುರುಡೆಯಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೆ ಕಡಿಮೆ ಮಾಡುತ್ತೆ. ಹಾಗೆ ಕೂದಲನ್ನ ಸಾಫ್ಟ್ ಅಂದರೆ ಸಾಫ್ಟಾಗಿ ಮಾಡುತ್ತೆ. ಏನಾದರೂ ಕೆಲವೊಬ್ಬರಿಗೆ ಹೀಟಿಂದ hair ಫಾಲ್ ಆಗ್ತಾ ಇರುತ್ತೆ, ಅಂದರೆ ಉಷ್ಣಾಂಶ ಜಾಸ್ತಿ ಆದಾಗ ಕೈ ಕಾಲು ಒಡೆಯೋದು, ಕಣ್ಣುರಿ ಆಗೋದು, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆದಾಗ ನಾವು ಅರ್ಥ ಮಾಡ್ಕೊಳ್ಬೇಕು ನಮ್ಮ ಬಾಡಿ ಹೀಟ್ ಆಗಿದೆ ಅಂತ. ಮತ್ತು ಅವರು ನೀರು ತುಂಬ ಕಡಿಮೆ ಕುಡಿತಾ ಇರ್ತಾರೆ. ಅಂಥ ಟೈಮಲ್ಲಿ ಈ ಒಂದು ಹೇರ್ ಪ್ಯಾಕ್ನ ಟ್ರೈ ಮಾಡೋದ್ರಿಂದ hair ಫಾಲ್ ಆಗೋದು ಒಂದೇ ವಾಶಲ್ಲಿ ಕಡಿಮೆ ಆಗುತ್ತೆ. ಖಂಡಿತ ಟ್ರೈ ಮಾಡಿ. ಇದು ನಾನಂತೂ ಪರ್ಸ್ನಲಿ ತುಂಬ ಟ್ರೈ ಮಾಡ್ತಾನೆ ಇರ್ತೀನಿ, ತುಂಬ ಒಳ್ಳೆ ರಿಸಲ್ಟ್ ಕೂಡ ನನಗೆ ಸಿಕ್ಕಿದೆ. ಇದಕ್ಕೆ 1 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಇದನ್ನ ಓವರ್ ನೈಟ್ ನೆನೆಸ್ಬೇಕು. ನಿಮಗೆ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಅಂದರೂ ಒಂದು 4 ಅವರ್ ಆದ್ರೂ ಇದನ್ನ ನೆನೆಯೋದಕ್ಕೆ ಬಿಡಬೇಕು. ಏನಾಗುತ್ತೆ, ಇದು ನೆಂದಾಗ ಇದು ಕಾಳು ಇದೆಲ್ಲ ಚೆನ್ನಾಗಿ ನೆನೆಯುತ್ತೆ, ದಪ್ಪ ಆಗುತ್ತೆ. ಇದರಲ್ಲಿ ಆವಾಗ ನೆಂದಾಗ ಇನ್ನೂ ಪೋಷಕಾಂಶಗಳು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಟ್ಲೀಸ್ಟು ವಾರಕ್ಕೆ ಒಂದು ದಿವಸ ನಾವು ಈ ಥರ ಪ್ಯಾಕ್ ಹಾಕೋದ್ರಿಂದ ನಮ್ಮ ಒಂದು ಕೂದಲು ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ hair ಫಾಲ್ ಅನ್ನೋ ಸಮಸ್ಯೆ ಅಂತೂ ತುಂಬ ಇದೆ ಇವಾಗಂತೂ. ಸಖತ್ತು hair ಫಾಲ್ ಆಗ್ತಿದೆ, ಏನಾದರೂ ಸೊಲ್ಯೂಷನ್ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹಾಗೆ hair ಕಟ್ ಆಗೋದು, ಬುಡದಿಂದನೇ hair ಉದುರುತ್ತಾ ಇರುತ್ತೆ, ಆ ಥರ ಪ್ರಾಬ್ಲಮ್ಸ್ ಇರೋರಿಗೆ ಈ ಒಂದು hairpack ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇವಾಗಂತೂ ವೈಟ್ ಹೇರ್ಸ್ ಅನ್ನೋದು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಈ ಪ್ಯಾಕನ್ನು ನೀವು ಕಲಂಜಿ ಯೂಸ್ ಮಾಡಿರೋದ್ರಿಂದ, ಈ ಪ್ಯಾಕನ್ನು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ವೈಟ್ ಹೇರ್ಸ್ ಕೂಡ ನಿಮಗೆ ಬ್ಲ್ಯಾಕ್ ಆಗ್ತಾ ಬರುತ್ತೆ. ವೈಟ್ ಹೇರ್ಸ್ ಆಗೋದು ಇಲ್ಲ. ಒಂದು ವೇಳೆ ಇವಾಗ ಸ್ಟಾರ್ಟ್ ಆಗಿದೆ ಅಂತಂದರೆ ಅದು ಕೂಡ ನಿಮಗೆ ಒಂದೊಳ್ಳೆ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ಹೇರ್ಸ್ ಆಗೋದು ಕಡಿಮೆ ಆಗುತ್ತೆ. ಇದು ಓವರ್ ನೈಟ್ ನೆಂದಿದೆ, ಎಷ್ಟು ಚೆನ್ನಾಗಿ ಲೋಳೆ ಲೋಳೆ ಥರ ಇದೆ ನೋಡ್ತಾ ಇದ್ದೀರಾ. ಇದಕ್ಕೆ 1 ಗ್ಲಾಸಷ್ಟು ನಾನು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ನೀರನ್ನ ಆ್ಯಡ್ ಮಾಡಿ ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಒಂದು ಸಿರಮ್ನ ನಾವು ರೆಡಿ ಮಾಡ್ಕೊಳ್ಬೇಕು. ಈ ಸಿರಮ್ನ ನಾವು ರೆಡಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೇರ್ಗೆ ಒಂದು ಕಂಡೀಷ್ನರ್ ಆಗಿ ವರ್ಕ್ ಮಾಡುತ್ತೆ. ನೀವು ಕೇಳಿರ್ಬೋದು, ರೋಸ್ಮೆರಿ ಆಯಿಲು ನಾವು ಸ್ಪ್ರೇ ಮಾಡೋದ್ರಿಂದ ಹೇರ್ ಗ್ರೋತ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಆ ರೀತಿಯಾಗಿ ನೀವು ಇದನ್ನು ಸೊ ಚೆನ್ನಾಗಿ ಕುದಿಸ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡಾದಮೇಲೆ ಬರೋ ಅಂಥ ಒಂದು ಅಂಶನ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ನೀವು ಪ್ರತಿದಿನ ನೀವು ಪ್ರತಿ ಕೂದಲನ್ನ ಒಂದೊಂದು ಪೋರ್ಷನಾಗಿ ಡಿವೈಡ್ ಮಾಡ್ಕೊಳ್ತಾ ಕೂದಲಿಗೆ ಸ್ಪ್ರೈ ಮಾಡ್ಕೊಳ್ತಾ ನೀವೊಂದು ಮಸಾಜ್ ಕೊಡ್ತಾಯಿದ್ರೆ ಖಂಡಿತ ಹೇರ್ ಗ್ರೋತ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಹೇರ್ ಫಾಲ್ ಆಗ್ತಿದ್ರೆ ಕಡಿಮೆ ಆಗುತ್ತೆ. ಹಾಗೆ ಕೂದಲಿನ ಸುಮಾರು ಸಮಸ್ಯೆಗಳಿರುತ್ತಲ್ಲ, ಸೊ ಎಲ್ಲ ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಇದನ್ನು ಒಂದು ವೀಕ್ವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಅದಕ್ಕೂ ಜಾಸ್ತಿ ನೀವೇನಾದರೂ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ತೀರಾ ಅಂದರೆ 15 ಡೇಸ್ವರೆಗೂ ನೀವು ಈ ಒಂದು ಸಿರಮನ್ನು ಯೂಸ್ ಮಾಡ್ಕೊಳ್ಬಹುದು. ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಸ್ಟೋರ್ ಮಾಡಿ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಹಾಗೆಯೇ ನಾವು ಇದನ್ನು ಬೇಯಿಸಿ ಇಟ್ಕೊಂಡಿದ್ವಲ್ವ, ಮೆಂತ್ಯ, ಅಗಸೆ ಬೀಜ, ಅಕ್ಕಿ ಮತ್ತು ಕಲೋಂಜಿ ಸೀಡ್ಸ್, ಇದನ್ನೆಲ್ಲದು ಬೇಯಿಸಿರೋದನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಆ ಆಯಿಲ್ ಮಾತ್ರ ಮೇಲ್ಗಡೆ ಒಂದು ಜೆಲ್ ಅಂತ ಫಾರ್ಮನ್ನು ಮಾತ್ರ ನಾವು ಸಪ್ರೇಟ್ ಮಾಡ್ಕೊಳ್ಬೇಕು. ಸೊ ನಾವು ಇವೇ ಏನು ಬೇಯಿಸಿಟ್ಕೊಂಡಿದ್ದೀವೋ ಸೊ ಅದು ಸ್ವಲ್ಪ ಆರಲಿ. ಆರಿದ ನಂತರ ನಾನು ಅದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ. ಸೊ ಈ ಥರ ನಮ್ಮ ಒಂದು ಕೂದಲಿಗೆ ಅಟ್ಲೀಸ್ಟ್ ವೀಕ್ಲಿ ಒಂದ್ಸಲನಾದರೂ ನಾವು hair ಕೇರ್ ಮಾಡಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಜಾಸ್ತಿ ನಾವು ಆಯಿಲ್ ಕೂಡ ಅಪ್ಲೈ ಮಾಡಲ್ಲ ಕೆಲವೊಬ್ಬರು. ಅಟ್ಲೀಸ್ಟ್ ವೀಕ್ಲಿ 2 ಟೈಮ್ಸ್ ಆದರೂ ನಾವು ಆಯಿಲ್ನ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡಬೇಕು. ಮತ್ತು ಕೂದಲಿಗೆ ಎಣ್ಣೆ ಅಂಶ 2 ದಿವಸ 3 ದಿವಸ ಈ ಥರ ಬಿಡೋಕ್ಕೆ ಹೋಗಬೇಡಿ. ಆ ಥರ ಬಿಡೋದ್ರಿಂದ ಏನಾಗುತ್ತೆ, ಎಣ್ಣೆ ಅಂಶ ಜಿಡ್ಡಲ್ವ, ಸೊ ಧೂಳೆಲ್ಲ ಕುತ್ಕೊಂಡು ನಮಗಿನ್ನ ಹೇರ್ ಫಾಲ್ ಆಗೋದಕ್ಕೆ ತುಂಬ ಕಾರಣ ಆಗುತ್ತೆ. ಸೊ ಹಾಗಾಗಿ ನೀವು ಆಯಿಲ್ನ ಹಚ್ಚಿ 1-2 ಅವರ್ ಬಿಟ್ಟು ಹೇರ್ ವಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಹೇರ್ ಫಾಲ್ ಆಗೋದ್ರಿಂದ ಒಂದು ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದು ಎಲ್ಲ ಬೇಯಿಸಿಟ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಸ್ವಲ್ಪ ನೀರಾಕಿ ರುಬ್ಕೊಳ್ಬೇಕು. ನೈಸ್ ಪೇಸ್ಟಾಗಿ ರುಬ್ಕೊಳ್ಳಿ. ರುಬ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ 1 ಸ್ಪೂನಷ್ಟು ಹರ್ಬನ್ ಹೇರ್ ಆಯಿಲ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಅಂದರೆ ಅದು ಹರ್ಬನ್ ಹೇರ್ ಆಯಿಲ್ ಅಂದರೆ ನನ್ನ ಒಂದು ಚಾನಲಲ್ಲೇ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ನೀವು ಚೆಕ್ ಮಾಡ್ಬೋದು ಹೇಗೆ ಹರ್ಬಲ್ ಹೇರ್ ಆಯಿಲ್ನ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು ಅಂತ. ಅದರಲ್ಲೂ ಕೂಡ ನಮ್ಮ ಒಂದು ಕೂದಲಿಗೆ ಬೇಕಾಗಿರೋಂಥ ಪೋಷಕಾಂಶಗಳು ಎಲ್ಲವುದು ಇರೋದ್ರಿಂದ ನಮಗೆ ಒಂದು ಫುಲ್ ಮೀಲ್ ಅಂತಾರಲ್ಲ, ಹಾಗೆ ಫುಲ್ ಪೋಷಕಾಂಶಗಳು ಆ ಒಂದು ಆಯಿಲಲ್ಲಿ ಸಿಗುತ್ತೆ ನಮಗೆ. ಅದು ಏನಾಗುತ್ತೆ ಅಂದರೆ ನಮ್ಮ ಒಂದು ಕೂದಲಿನ ಹಲವಾರು ಸಮಸ್ಯೆಗಳಿಗೆ ಒಂದು ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಅದನ್ನು 1 ಸ್ಪೂನಷ್ಟು ಆಯಿಲ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಒಂದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಬೇಕು. ನಿಮ್ಗೇನಾದರೂ ಗಟ್ಟಿ ಇದೆ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೀವು ತೆಳ್ಳಗೆ ಮಾಡ್ಕೊಳ್ಬೋದು. ಇಲ್ಲ ನಮಗೆ ಇಷ್ಟೇ ಸಾಕು ಅಂತಂದರೆ ನೀವು ಹೀಗೆ ಕೂಡ ಹಚ್ಕೊಳ್ಬೋದು. ಬಟ್ ನನಗೆ ಇದು ಗಟ್ಟಿ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ನಾನು ಟೆಕ್ಸ್ಚರ್ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡೆ. ನೀವು ನೋಡ್ತಾ ಇರ್ಬೋದು ಇವಾಗ ನಾನು 1 ಸ್ಪೂನಷ್ಟು ನಾನು ಹರ್ಬಲ್ ಹೇರ್ ಆಯಿಲ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ಏನಂದರೆ ಕೆಲವೊಬ್ಬರಿಗೆ ವೈಟ್ ಹೇರ್ಸ್ ಆಗ್ತಿದೆಯಲ್ಲ, ಅದನ್ನು ಇದು ಬೇಗ ಕಡಿಮೆ ಆಗುತ್ತೆ. ಸೊ ಅಷ್ಟು ಪೋಷಕಾಂಶಗಳನ್ನು ಈ ಆಯಿಲ್ನಲ್ಲಿ ನಾನು ಯೂಸ್ ಮಾಡಿರೋ ಅಂಥದ್ದು. ಒಂದ್ಸಲ ನೋಡಿಲ್ಲ ಅಂದರೆ ನಾನು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ಈ ರೀತಿಯಾದಂಥ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾವು ರೆಡಿ ಮಾಡಿಕೊಂಡು ತಲೆಗೆ ಪೋಷನ್ ಪೋಷನ್ ರೀತಿಯಾಗಿ ಹಚ್ಕೊಂಡು ಒಂದು 2 ಅವರ್ ಬಿಡಬೇಕು, ಅದಕ್ಕಿಂತ ಹೆಚ್ಚಿಗೆ ಬಿಡಬೇಡಿ. ಅದಕ್ಕಿಂತ ಹೆಚ್ಚಿಗೆ ಬಿಟ್ಟರೆ ಕೂದಲು ಡ್ರೈ ಆಗುತ್ತೆ. ಸೊ ಬಿಟ್ಟಿದ ನಂತರ ನೀವು ಆ ಒಂದು ಸಿರಮ್ ಥರ ರೆಡಿ ಮಾಡ್ಕೊಂಡಿದ್ವಲ್ಲ, ಲಾಸ್ಟಿಗೆ ನೀವು ಅದರಲ್ಲೂ ಕೂಡ ಸ್ವಲ್ಪ hair ವಾಶನ್ನು ಮಾಡ್ಕೊಳ್ಬೋದು. ಇದರಿಂದ ಏನಾಗುತ್ತೆ, ಸಾಫ್ಟ್ ಆಗುತ್ತೆ ಕೂದಲು, ಒಂದು ಕಂಡೀಷನರ್ ಥರ ವರ್ಕ್ ಆಗುತ್ತೆ. ಮತ್ತು ಎವ್ರಿ ಡೇ ನೀವು ನೈಟ್ ಆದರೂ ಅಥವಾ ಮಾರ್ನಿಂಗ್ ಆದರೂ ಸರಿ ಅದನ್ನು ಸ್ಪ್ರೇ ಮಾಡ್ಕೊಂಡು ಮಸಾಜ್ ಮಾಡಿ ಈ ಪ್ಯಾಕನ್ನು ಯೂಸ್ ಮಾಡೋದ್ರಿಂದ ಕೂದಲು ಸಾಫ್ಟಾಗಿ ಉದ್ದವಾಗಿ ಕಪ್ಪಾಗಿ ಚೆನ್ನಾಗಿ ಬೆಳೆಯುತ್ತೆ. ಈ ಒಂದು hairpack ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಇದು ಹೇರ್ ವಾಶ್ ನಂತರ ತೋರಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿದೆ ಅಂದರೆ ನಮಗೆ ಫಸ್ಟ್ ವಾಶಲ್ಲೇ ನಾವು ಮುಟ್ಕೊಂಡ್ರೆ ನಮಗೆ ಕೂದಲು ಗೊತ್ತಾಗುತ್ತೆ, ಸಾಫ್ಟ್ ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಈ ಒಂದು hairpack. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much. Next ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ವೀಡಿಯೋಸಲ್ಲಿ ಕುಕ್ಕಿಂಗು, ಟ್ರಾವೆಲ್ ವ್ಲಾಗ್ಸು, ಡೈಲಿ ವ್ಲಾಗ್ಸ್ನ ಹಾಗೆ hair ಕೇರ್, ಸ್ಕಿನ್ ಕೇರ್ ವೀಡಿಯೋಸ್ನ ನೀವು ನೋಡ್ಬೋದು.